ದಲಿತ ಸಂಘರ್ಷ ಸಮಿತಿಯ ಹೆಸರು ಬಳಸಿಕೊಳ್ಳದಂತೆ ಇತರೆ ದಲಿತ ಹೋರಾಟ ಸಂಘಟನೆಗೆ ಡಿಎಸ್‌ಎಸ್ ಗುರುಮೂರ್ತಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಮಗೆ ಮಾತ್ರ ದಲಿತ ಸಂಘರ್ಷ ಸಮಿತಿ ಬಳಸಿಕೊಳ್ಳಲು ಅರ್ಹರಿದ್ದೇವೆ ಎಂದು ನ್ಯಾಯಾಲಯ ಆದೇಶಿಸಿದೆ.
ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಹಿರಿಯ ಮತ್ತು ಕಿರಿಯ ಸ್ನೇಹಿತರಿಗೆ ಮೊದಲನೇದಾಗಿ ಕರ್ನಾಟಕದ ಇವತ್ತಿನ ಈ ಗೋಷ್ಠಿನಲ್ಲಿ ಕಳೆದ ಸನ್ಮಾನ್ಯ ಶ್ರೀ ಸೀತಾರಾಮ್ ವಕೀಲರು ಉಪಸ್ಥಿತರಿದ್ದಾರೆ.
ಆದರೆ ದಲಿತ ಸಂಘರ್ಷ ಸಮಿತಿ ಹೆಸರಿನಲ್ಲಿ ಹಲವಾರು ಜನ ನಮ್ಮದು ಎಂದು ಹೇಳಿಕೊಂಡು ಓಡಾಡ್ತಿದ್ದಾರೆ. ಸಂಘಟನೆಯ ಹೆಸರು ಬಳಸಬಾರದು, ಬಳಸಿದಲ್ಲಿ ರಾಜ್ಯಾದ್ಯಂತ ಪ್ರಕರಣ ದಾಖಲಿಸಲಾಗುವುದು, ಹೈಕೋರ್ಟ್ನಲ್ಲಿ ಕೆವಿಟ್ ಹಾಕಲಾಗ್ತದೆ ಅಂತ ಎಚ್ಚರಿಸಿದರು.
ಹಾಗೆಯೇ ಭದ್ರಾವತಿಯವರು ಅವರು ಕೂಡ ಇವತ್ತಿನ ಈ ಗೋಷ್ಠಿನಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆಯೇ ದಲಿತ ಸಂಘ ಇರ್ತಕ್ಕಂಥ ಬೊಮ್ಮನಕಟ್ಟೆ ಕೃಷ್ಣಪ್ಪನವರು ಉಪಸ್ಥಿತರಿದ್ದಾರೆ. ಹಾಗೆಯೇ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ತಮ್ಮಯ್ಯನ ಪರಶುರಾಮ್, ಮೂಗೂರು ಪರಶುರಾಮ್ ಸೊರಬ ಅವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೆಯೇ ಶಿವಮೊಗ್ಗ ತಾಲೂಕಿನ ದೌರ್ಜನ್ಯ ತಡೆ ಕಾಯ್ದೆ ಸಮಿತಿಯ ಸದಸ್ಯರಾಗಿರ್ತಕ್ಕಂತಹ ಹನುಮಂತಪ್ಪ ಯಡವಾಲರವರು, ಹಾಗೆಯೇ
ದಲಿತ ಸಂಘರ್ಷ ಸಮಿತಿ ಎನ್ನುವ ಹೆಸರಿನಲ್ಲಿತ್ತು. ಅದನ್ನು ಪ್ರೊಫೆಸರ್ ಕೃಷ್ಣಪ್ಪರವರು 25-1-1975ರಲ್ಲಿ ನೋಂದಾವಣಿ ಮಾಡಿಸ್ತಾರೆ. ಅದನ್ನು 47/74 75 ಅಂಥೇಳಿ ನೋಂದಾವಣಿಯಾಗಿರುತ್ತೆ. ತದನಂತರದಲ್ಲಿ ತನ್ನ ಕಾರ್ಯವನ್ನು ಅದು ನಡೆಸ್ತಾ ಬಂದಿರ್ತದೆ. 2008ರ ತನಕ ಗುರುಮೂರ್ತಿಯವರ ಒಂದು ನಾಯಕತ್ವದಲ್ಲಿ ಆಡಿಟ್ ರಿಪೋರ್ಟನ್ನು ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅವರಿಗೆ ಸಲ್ಲಿಸ್ತಾ ಇರ್ತಾರೆ, ಡೆಪ್ಯೂಟಿ ರಿಜಿಸ್ಟ್ರಾರ್ ಅವರಿಗೆ ಸಲ್ಲಿಸ್ತಾ ಇರ್ತಾರೆ. ಆ ನಂತರದಲ್ಲಿ ಏಕಾಏಕಿಯಾಗಿ ಭದ್ರಾವತಿಯ ಸತ್ಯ ಎನ್ನುವರು ಮತ್ತು ಹೆಣ್ಣೂರು ಶ್ರೀನಿವಾಸರವರು, ವೆಂಕಟಗಿರಿಯಯ್ಯ, ಇವರು ಮೂರು ಜನನು ಸೇರಿ 5-1-2009ರಲ್ಲಿ ಮೊದಲ ಬಾರಿಗೆ DRಗೆ ಒಂದು ಅಬ್ಜೆಕ್ಷನ್ ಅನ್ನು ಕೊಡ್ತಾರೆ. ನಮ್ಮ ನಾಯಕತ್ವದಲ್ಲಿ ನಡೀತಾ ಇರುವಂತಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏನಿದೆ, ಅದು ನಿಜವಾದಂತಹ ದಲಿತ ಸಂಘರ್ಷ ಸಮಿತಿ. ನಾವು ಕೊಟ್ಟಂತಹ ಆಡಿಟ್ ರಿಪೋರ್ಟನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಮತ್ತು ನಮ್ಮ ಪದಾಧಿಕಾರಿಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಗುರುಮೂರ್ತಿಯವರ ನೇತೃತ್ವದಲ್ಲಿ ಕೊಟ್ಟಿರುವಂತಹ ಆಡಿಟ್ ವರದಿ ಮತ್ತು ಪದಾಧಿಕಾರಿಗಳ ಪಟ್ಟಿ ಏನಿದೆ ಅದು ಸುಳ್ಳು, ಕಪೋಲಕಲ್ಪಿತ ಅಂತ ಹೇಳಿ ಅವರು ತಕರಾರನ್ನು ತೆಗಿತಾರೆ. ಆ ಸಂದರ್ಭದಲ್ಲಿ DR ಅವರು ARCS ಅವರಿಗೆ ತನಿಖೆ ಮಾಡುವಂತೆ ಸಮಿತಿಯನ್ನು ರಚಿಸ್ತಾರೆ. ಅವರು ಸಮಿತಿ ತನ್ನ ವರದಿಯನ್ನು ಕೊಡಬೇಕಾದ್ರೆ ಇದು ಸಾಧ್ಯವಿಲ್ಲದ ಪ್ರಕರಣ ಆಗಿದೆ, ಆದ್ದರಿಂದ DR ಅವರಿಗೆ ರೆಫರ್ ಮಾಡ್ತಾರೆ. DR ಅವರು Societies Registration Act section 25 ಅಡಿನಲ್ಲಿ ತಾವು ನ್ಯಾಯಾಲಯವನ್ನು ಅಪ್ರೋಚ್ ಮಾಡಿ ಅಲ್ಲಿ ನಿರ್ಧಾರ ಮಾಡ್ಕೊಳ್ಳಿ ಎನ್ನುವಂತಹ ಒಂದು ತೀರ್ಮಾನವನ್ನು ಮಾಡ್ತಾರೆ. ಸೊ ಆ ತೀರ್ಮಾನದಂತೆ ಗುರುಮೂರ್ತಿಯವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೆಸರಿನಲ್ಲಿ ದಾವವನ್ನು ಹೂಡ್ತಾರೆ. OS 21/12 ಅಂಥೇಳಿ ಭದ್ರಾವತಿಯ ಜೂನಿಯರ್ ಡಿವಿಷನ್ನಲ್ಲಿ ಈ ಪ್ರಕರಣ ದಾಖಲಾಗತ್ತೆ. ಸೊ ಈ ಪ್ರಕರಣ ದಾಖಲಾಗಿದ್ದು 2012ನೇ ಇಸ್ವಿಯಲ್ಲಿ. ಸೊ ಇದರ ಜಡ್ಜ್ಮೆಂಟ್ ಬಂದಂತಹದ್ದು 2021ರಲ್ಲಿ. 9 ವರ್ಷಗಳ ಸುದೀರ್ಘವಾದಂತಹ ಕಾನೂನಾತ್ಮಕ ಹೋರಾಟ ನಡೆಯುತ್ತೆ. ಸೊ ಅಲ್ಲಿ ಗುರುಮೂರ್ತಿಯವರ ಬಣದಂತೆಯೇ ತೀರ್ಪು ಬರ್ತದೆ ಮತ್ತು ಸತ್ಯಾರವರ ಬಣಕ್ಕೂ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಡಿಕ್ಲರೇಷನ್ ಕೂಡ ಆಗ್ತದೆ. ಆ ನಂತರದಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದ್ರೆ, ಸತ್ಯ ಮತ್ತೆ ಶ್ರೀನಿವಾಸರವರು ಈ ನ್ಯಾಯಾಲಯದ, ಕೆಳ ನ್ಯಾಯಾಲಯದ ತೀರ್ಪಿನ ವಿರುದ್ಧ, ಅಂದ್ರೆ OS 21/12ರಲ್ಲಿ ಕೊಟ್ಟಂತಹ ತೀರ್ಪಿನ ವಿರುದ್ಧ ಮೇಲ್ ನ್ಯಾಯಾಲಯಕ್ಕೆ, ಅಂದ್ರೆ ಭದ್ರಾವತಿಯ ಹಿರಿಯ ಶ್ರೇಣಿ ನ್ಯಾಯಾಲಯದ ಮುಂದೆ ಅಪೀಲನ್ನ ಸಲ್ಲಿಸ್ತಾರೆ. ಅಪೀಲನ್ನ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಕೆಳ ನ್ಯಾಯಾಲಯದ ಆದೇಶಕ್ಕೆ ತಡೆಯಾಜ್ಞೆಯನ್ನು ಕೊಡೋದಿಲ್ಲ ಮೇಲ್ ನ್ಯಾಯಾಲಯ. ಅದು RA 20/21 ಅಂತ ರಿಜಿಸ್ಟರ್ ಆಗಿರ್ತದೆ. ಯಾವಾಗ ಈ ಮೇಲ್ ನ್ಯಾಯಾಲಯ ತಡೆಯಾಜ್ಞೆಯನ್ನ ಕೊಡೋದಿಲ್ಲ, ಆ ಸಂದರ್ಭದಲ್ಲಿ ಶ್ರೀನಿವಾಸ್ ಮತ್ತು ಸತ್ಯರವರು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ಟನ್ನು ಸಲ್ಲಿಸ್ತಾರೆ. ರಿಟ್ಟನ್ನು ಸಲ್ಲಿಸಿದಂತಹ ಸಂದರ್ಭದಲ್ಲಿ ಏನು OS 21/12ರಲ್ಲಿ ಜಡ್ಜ್ಮೆಂಟ್ ಮಾಡಿರ್ತಾರೆ, ಅದಕ್ಕೆ ತಡೆಯನ್ನ ಕೊಡ್ತಾರೆ. ಆದರೆ ಒಂದು ಕಂಡೀಷನ್ ಅನ್ನ ಹೇಳ್ತಾರೆ. ಈ RA 20/21 ಏನಿದೆ ಅದು ತೀರ್ಮಾನವಾಗುವ ತನಕ ಗುರುಮೂರ್ತಿಯವರ ಬಣ ಏನಿದೆ ಅವರು ಮಾತ್ರ ಅಧಿಕೃತವಾಗಿ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ರೆಪ್ರೆಸೆಂಟ್ ಮಾಡ್ಬೋದು ಎನ್ನುವಂತಹ ಒಂದು ಕಂಡೀಷನ್ ಅನ್ನು ಹೇರ್ ಕೂಡ ಕೊಟ್ಟಿರ್ತಾರೆ. ಆದರೆ ಇದರ ಮಧ್ಯದಲ್ಲಿ ಇತ್ತೀಚೆಗೆ ಅವರು ಒಂದು ಪ್ರೋಗ್ರಾಮನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೆ ಮತ್ತೆ ಭದ್ರಾವತಿ ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಟ್ಟು DYSPಗೆ ಡೈರೆಕ್ಷನ್ ಅನ್ನು ಕೊಡ್ತಾರೆ, ಈ ಕಾರ್ಯಕ್ರಮ ನಡೆಯದ ಹಾಗೆ ನೋಡಿ ಅಂತೇಳಿ. ಆದರೆ ಭಾರಿ ವಿಪರ್ಯಾಸ, ಆ ಕಾರ್ಯಕ್ರಮ ನಡೆಯುತ್ತೆ, DYSP ಅವರು ಅದಕ್ಕೆ ವಿರುದ್ಧವಾದಂತಹ ಒಂದು ಎಂಡೋಸ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಂತಿಮವಾಗಿ ಆ ನಂತರದಲ್ಲಿ RA 20/21ರಲ್ಲಿ ನ್ಯಾಯಾಲಯ ಕೆಳ ನ್ಯಾಯಾಲಯ ಏನು ತೀರ್ಮಾನವನ್ನು ಕೊಟ್ಟಿತ್ತು, OS 21/12ರಲ್ಲಿ ಏನು ತೀರ್ಪನ್ನು ನೀಡಿತ್ತು, ಆ ತೀರ್ಪನ್ನು RA 20/21ರಲ್ಲಿ ಎತ್ತಿಡಿದಿದೆ. ಈ ಮುಖಾಂತರ ಏನು ಗೊಂದಲ ಇತ್ತು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಲೆಡ್ ಬೈ ಹೆಣ್ಣೂರು ಶ್ರೀನಿವಾಸ್ ಇರ್ಬೋದು ಅಥವಾ ಸತ್ಯಾರವರು ಏನಿರ್ಬೋದು, ಏನು ನಾವು ನಿಜವಾದಂತಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂತ ಹೇಳ್ತಾ ಇದ್ರು, ಏನು ಈ ಜಟಾಪಟಿ ಒಂದು ಇತ್ತು ಲೀಗಲಿ, ಅದಕ್ಕೆ ಅಂತಿಮವಾಗಿ ತೆರೆ ಬಿದ್ದಿದೆ. ಆರ್ಯ ಬಾರ್ 2021 ಫೆಬ್ರವರಿ 10, 2025ರಲ್ಲಿ ಜಜ್ಮೆಂಟ್ ಆಗಿದೆ. ಅಧಿಕೃತವಾಗಿ ಈಗ ಗುರುಮೂರ್ತಿಯವರು ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ರು, ಅದೇ ನಿಜವಾದಂತಹ ಸಂಸ್ಥೆ ಅಂತ ಹೇಳಿ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪನ್ನ ತಮ್ಮಗಳ ಗಮನಕ್ಕೆ ತರಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಇದರಲ್ಲಿ ಭಾಗವಹಿಸಿದ್ದೇವೆ. ತಮಗೆ ಏನಾದರೂ ಪ್ರಶ್ನೆ ಇದ್ದರೆ ಇದರ ಮೇಲೆ ಕೇಳ್ಬೋದು.
2009 ಜನವರಿ 21ರ ತನಕ ಇದರ ಕ್ಷೇತ್ರ ವ್ಯಾಪ್ತಿ ಭದ್ರಾವತಿ ತಾಲೂಕಿಗೆ ಮಾತ್ರ ಸೀಮಿತ ಇತ್ತು. ಆ ನಂತರದಲ್ಲಿ ಅದು ತಿದ್ದುಪಡಿಯಾಗಿ the whole of Karnataka, ಅಂದರೆ ಕರ್ನಾಟಕದಾದ್ಯಂತ ಇದರ ಕ್ಷೇತ್ರ ವ್ಯಾಪ್ತಿ ವಿಸ್ತಾರಗೊಳ್ತು. ಹಾಗಾಗಿ ಅಲ್ಲಿ ಹಾಕಿದ್ದು ಸರ್. ಸರ್, ಇದುವರೆಗೂ ವಕೀಲರು ಕೋರ್ಟು ವಿಚಾರಗಳನ್ನು ನಿಮ್ಮ ಮುಂದ್ಗಡೆ ಹೇಳಿದ್ದಾರೆ. ಇಡೀ ರಾಜ್ಯಾದ್ಯಂತ ಕೆಲವು ಗಂಜಿ ಗಿರಾಕಿಗಳು ಈ ದಲಿತ ಸಂಘರ್ಷ ಸಮಿತಿಯನ್ನು ಹೈಜಾಕ್ ಮಾಡಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬ್ರಾಕೆಟಲ್ಲಿ ಅಂಬೇಡ್ಕರ್ ವಾದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬ್ರಾಕೆಟಲ್ಲಿ ಭೀಮವಾದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬ್ರಾಕೆಟಲ್ಲಿ ಅಂಬೇಡ್ಕರ್ ನಡೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬ್ರಾಕೆಟಲ್ಲಿ ಅಂಬೇಡ್ಕರ್ ನುಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವ್ಯಾಧಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಿ, ಈ ಥರ ಎಲ್ಲ ಹೆಸರುಗಳನ್ನು ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಕಟ್ಟಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ 47/74 75 ಏನಿದೆ, ಇದನ್ನು ಹೆಣ್ಣೂರು ಶ್ರೀನಿವಾಸ, ಸತ್ಯ, ವೆಂಕಟಗಿರಿಯಯ್ಯ ಮತ್ತಿತರರೆಲ್ಲರೂ ಕೂಡ ಸೇರಿಕೊಂಡು ನಮ್ಮದೇ ನಿಜವಾದದ್ದು, ನಮ್ಮದೇ ನಿಜವಾದದ್ದು ಅಂತ ಹೇಳಿ ಅಧಿಕಾರಿಗಳು ಮತ್ತು ಸಾರ್ವಜನಿಕರಲ್ಲಿ ಗೊಂದಲಗಳನ್ನು ಮೂಡಿಸ್ಕೊಂಡು ಇವರು ದಿಕ್ಕು ತಪ್ಪಿಸ್ತಾ ಇದ್ರು. ಸೊ ಈ ಎಲ್ಲ ಗೊಂದಲಗಳಿಗೆ 10/2/2025ರಂದು ಮಾನ್ಯ JMFC senior division Bhadravati ನ್ಯಾಯಾಲಯ ಸ್ಪಷ್ಟವಾದಂತಹ ಆದೇಶವನ್ನು ಕೊಟ್ಟಿದೆ. ಈ ಆದೇಶವನ್ನು ಧಿಕ್ಕರಿಸಿ ಇವರು ಅಂಬೇಡ್ಕರ್ ಫೋಟೋ ಹಾಕ್ಕೊಳ್ತಾರೆ.
ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನೂನನ್ನು ಉಲ್ಲಂಘನೆ ಮಾಡ್ತಾರೆ. ಹಾಗಾದರೆ ಇವರಿಗೆ ಅಂಬೇಡ್ಕರ್ ಫೋಟೋ ಹಾಕ್ಲಿಕ್ಕೆ, ಅಂಬೇಡ್ಕರ್ ವಿಚಾರ ಹೇಳಲಿಕ್ಕೆ ಇವರಿಗೆ ಯಾವ ನೈತಿಕತೆ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇನ್ನು ಮುಂದೆ ಯಾರೂ ಕೂಡ ಈ ಸಮಿತಿಯ ಹೆಸರನ್ನಾಗಲಿ ಇದರ ನಂಬರನ್ನಾಗಲಿ ಬಳಸಬಾರ್ದು ಅಂತಕ್ಕಂಥ ಸ್ಪಷ್ಟ ಆದೇಶ ಇರೋದ್ರಿಂದ ಯಾರೂ ಇದನ್ನು ಬಳಸಬಾರ್ದು. ಒಂದು ವೇಳೆ ಬಳಸಿದ್ದೇ ನಿಜ ಆದರೆ ಅವ್ರ ಮೇಲೆ ಯಾವುದೇ ಮುಲಾಜಿಲ್ಲದೇನೆ ಪೊಲೀಸ್ ಪ್ರಕರಣಗಳನ್ನು ರಾಜ್ಯಾದ್ಯಂತ ನಾವು ದಾಖಲು ಮಾಡ್ತಾ ಹೋಗ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.
ಡಿವೈಎಸ್ಪಿ ಮೇಲೆ ಏನು ಕ್ರಮ ಆಯ್ತು ಸರ್ ಭಾಸ್ಕರ್?
ಅವ್ರ ಕಾರ್ಯಕ್ರಮ ನಡೆಸಿದ ದಿನಕ್ಕೂ ಮತ್ತು ನಮಗೆ ಜಜ್ಮೆಂಟಿಗೂ ಹೆಚ್ಚಿನ ಸಮಯ ಇರಲಿಲ್ಲ. ನಾವು ಆದರೂ ಕೂಡ ಅವರಿಗೆ ಎಕ್ಸ್ಪ್ಲನೇಷನನ್ನು ಕೇಳಿದ್ವಿ. 19/2/25ರಲ್ಲಿ ಅವರು ರಿಪ್ಲೈಯನ್ನು ಕೊಟ್ಟಿದ್ದಾರೆ. ರಿಟ್ ಪಿಟಿಷನ್ಗೆ ಸಂಬಂಧಿಸಿದಂತೆ ಸೂಚನಾ ಆದೇಶ ನೀಡಿರುವುದರಿಂದ ಸದರಿ ಆದೇಶಕ್ಕೆ ಬದ್ಧರಿರುವುದಾಗಿ ಹೇಳಿಕೆಯಲ್ಲಿ ತಿಳಿಸಿರ್ತಾರೆ. ಯಾರನ್ನು ಕೇಳಿದ್ದಾರೆ ಇದು? ಹೆಣ್ಣೂರು ಶ್ರೀನಿವಾಸ್ ಮತ್ತು ಸತ್ಯರವರಿಗೆ. ಈ ರೀತಿ ಹೇಳಿ ಕೈ ತೊಳ್ಕೊಳ್ಳೋ ಕೆಲಸವನ್ನ ಡಿವೈಎಸ್ಪಿ ಮಾಡಿದ್ದಾರೆ. ಮುಂದಿನ ಕಾನೂನು ಕ್ರಮ ಇವರ ವಿರುದ್ಧ ಏನು ತಗೊಳ್ಬೇಕು ಅನ್ನೋದನ್ನ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ನಾವು ಸದ್ಯದಲ್ಲೇ ಕಾನೂನು ಕ್ರಮ ಕೈಗೊಳ್ತೀವಿ.
ಆಗಲೇ ತಿಂಗಳು ದಾಟ್ತಲ್ಲ ಸರ್.
ಕಾನೂನು ನಾನು ಬಿಟ್ಟರು ಕಾನೂನು ಬಿಡಬೇಕಲ್ಲ,
ಅಲ್ಲಲ್ಲ, ಈಗ ಆ ಕಾರ್ಯಕ್ರಮಕ್ಕೆ ಮಂತ್ರಿಗಳೆಲ್ಲ ಬಂದು ಹೋಗ್ತಾರೆ, ಆ ಥರದ್ದೆಲ್ಲ ಇದ್ದಿದ್ದೆ
ಆದೇಶದ ಪ್ರತಿ ಕೈಗೆ.
ನಡೆದಿದೆ,
ಕಾರ್ಯಕ್ರಮ. ತಕ್ಷಣನೇ ಒಂದು ಕ್ರಮ ತಗೋಬೋದಿತ್ತಲ್ಲ ನೀವು.
ಬಂದೋಗಿದ್ದಾರೆ. ಅದಕ್ಕೆ ಸರ್ಟಿಫೈಡ್ ಕಾಪೀಸು, ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಿತ್ತು ಅದನ್ನು ಒಪ್ಟೈನ್ ಮಾಡೋ ಪ್ರೊಸೀಜರ್ ನಡೆದಿದೆ. ಎಲ್ಲವೂ ಕೂಡ ಈಗ ಕಲೆಕ್ಟ್ ಆಗಿದೆ. ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತೆ ಅವರುಗಳು ಏನು ನಡೆಯನ್ನು ನಿರ್ಧಾರವನ್ನು ಮಾಡ್ತಾರೆ, ಅದಕ್ಕೆ ತಕ್ಕ ಹಾಗೆ ನಾನು ಅರ್ಜಿಯನ್ನು ಹಾಕ್ತೇನೆ.
ಸರ್, ಈಗ ಇದಲ್ಲದೆ ಉಚ್ಚ ನ್ಯಾಯಾಲಯದಲ್ಲಿ ಯಾವ್ದಾದ್ರು ಇದೆಯಾ ಈ ಸಂಘಟನೆ ಮೇಲೆ?